ಏಯ್ ಮುಂದೆ ಮುಂದೆ ಕಾಕ ಮನೆ ಏಯ್ ನಮಗೆ ಇಷ್ಟಕ್ಕೆ ಆಯಿತು ಹ ಹ ಮುnde ಮುnde ಏ ಮುnde ಮುnde ಎಲ್ಲ ಬರ್ತಾರೆ ಎಲ್ಲ ಬರ್ತಾರೆ ಓಕೆ ನಾ ಓಕೆ ನಾ ಒಂದು ಸಾರಿ ಒಂದು ರೈಟ್ ಬನ್ನಿ ಓಕೆ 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 ಈ ಸಲ ಒಂದು ಒಂದು ಅವಕಾಶ ಸಿಕ್ತು ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ದೀವಿ ಹೋಗ್ಬೇಕು ಹೋಗ್ಬೇಕಂತ ಹೋಗಾಗ್ತಿರಲ್ಲ ಆಗ್ತಿರಲ್ಲ ಬೇರೆ ಬೇರೆ ಕಾರಣಗಳು ಈ ಸಲ ಒಂದು ಅಂತ ಒಂದು ಸಂದರ್ಭ ಬಂದು ಬಂದಿದೆ ಅದು ಫುಲ್ ಫ್ಯಾಮಿಲಿ ಜೊತೆಗೆ ಪೂರಕ ಒಂದು ಅವಕಾಶ ದರ್ಶನ ಸಿಕ್ಕಿ ಬಹಳ ಖುಷಿಯಾಗಿದೆ ಬೇಳ್ಕೊಟ್ಟಿದೆ ನನಗೂ ದೇವರಿಗೂ ಸಂಬಂಧಪಟ್ಟಿದೆ ನಾನು ಯಾಕೆ ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ ದೇವ್ರನ್ನ ನಂಬುವಂತವರಿಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಮಾಡ್ತಾರೆ ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರ್ಬೇಕಷ್ಟೇ ಅದಕ್ಕೆ ಅಂತ ಪ್ರಾರ್ಥನೆ ಹೇಳಬಾರ್ದು ದೇವಿಯ ದರ್ಶನ ಇಲ್ಲ ಸಿನಿಮಾ ಅಧ್ಯಾತ್ಮದ ಬಗ್ಗೆ ಆಗ್ಬಹುದು ಒಂದು ದೈವತ್ವ ಆಗ್ಬೋದು ದೇವರ ಬಗ್ಗೆ ಆಗ್ಬಹುದು ಒಂದು ಸಿನಿಮಾ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ನಂಬಿಕೆ ಇದ್ದು ಮಾಡಿರ್ತೀವಿ ತುಂಬಾ ನಂಬಿ ಮಾಡಿರ್ತೀವಿ ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ ಸೊ ಅವಾಗ ಮಾತ್ರ ಆ ಸಿನಿಮಾ ಒಂದು ಸರಿಯಾದ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು ಸೊ ಹಾಗಾಗಿ ನಾನು ಅಷ್ಟೇ ಅಲ್ಲ ನನ್ನ ಇಡೀ ತಂಡ ನನ್ನ ಕುಟುಂಬ ಎಲ್ಲರೂ ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ಬರು ಕೂಡ ನಾವೆಲ್ಲ ನಂಬಿ ಮಾಡಿರೋದು ಇವತ್ತು ಜನರ ಆಶೀರ್ವಾದದಿಂದ ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟ ತಲುಪಿದೆ ಸೊ ಹಾಗಾಗಿ ಈಗ ಸಕ್ಸಸ್ ಆದ ಮೇಲೆ ಎಲ್ಲ ಕಡೆಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ ಸೊ ಹಾಗಾಗಿ ಜನರ ಹೋಗ್ತಾ ಇದ್ದೀವಿ ದೇವಸ್ಥಾನಗಳಿಗೆ ಹೋಗ್ತಾ ಇದೀವಿ ಅಷ್ಟೇ ಹೇಳ್ಬೋದು ಹೇಳ್ಬಿಟ್ಟಿದ್ವಿ ಆಲ್ರೆಡಿ ಪ್ರೊಡ್ಯೂಸರ್ ಅನೌನ್ಸ್ ಮಾಡ್ತಾರೆ ಸೊ ಅವಾಗ ಇಲ್ಲ ಮುಂಚೆ ಇರ್ಲಿಲ್ವಲ್ಲ ಎರಡು ಕಾಂತಾರ ಅಷ್ಟೇ ಈ ತರದ ಇದ್ದಿದ್ದು ಸೊ ಸಿನಿಮಾ ಅಂತ ಬೇರೆ ಬೇರೆ ಜನರ ಗಳನ್ನ ಮಾಡೋಂತ ಇರುತ್ತೆ ಸೊ ಕಾಂತಾರ ಅನ್ನುವಂತ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನ ತಗೊಂಡು ಥ್ಯಾಂಕ್ ಯು ನೀವು ಹೇಳಬೇಕು ನೀವೇ ಸಕ್ಸಸ್ ಕೊಟ್ಟರು ನೀವೇ ನೀವೇ ಹೇಳಬೇಕು ಅದನ್ನು ಥ್ಯಾಂಕ್ ಯು ಸೊ ಮಚ್ ಹಾಸನ ಬಹಳ ವಿಶೇಷ ಯಾಕಂದರೆ ನಮ್ಮ ಇಡೀ ತಂಡಕ್ಕೆ ಬಹುದೊಡ್ಡ ಎಸ್ ಸಿಕ್ಕಿರೋ ಒಂದು ಸಿನಿಮಾ ಕಿರಿಕ್ ಪಾರ್ಟಿಯನ್ನು ನಾವು ಇಲ್ಲೇ ಶೂಟ್ ಮಾಡಿರೋದು ಹಾಗಾಗಿ ಇಲ್ಲಿ ತುಂಬ ಜನ ಸ್ನೇಹಿತರು ತುಂಬ ಜನ ಹಿರಿಯರು ಅಧಿಕಾರಿಗಳು ಸೊ ಎಲ್ಲರೂ ನಮಗೆ ಯಾವತ್ತು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇಷ್ಟು ಅದ್ಭುತವಾಗಿ ನಮಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ವತಿಯವರು ಮತ್ತೆ ಪೊಲೀಸ್ ಇಲಾಖೆಯವರು ತುಂಬಾ ಸಹಾಯ ಮಾಡ್ತಾರೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಯು ಸಹ ಅದೇ ಮಚ್